ಸುಮಾರು ವಿಶ್ವವಿದ್ಯಾನಿಲಯಗಳು ಸಾಕಷ್ಟು ಅಧ್ಯಯನ ಮಾಡಿವೆ. ಒಂದೊಂದು ವಿಶ್ವವಿದ್ಯಾನಿಲಯದಲ್ಲೂ ಕೂಡ ಸಾಕಷ್ಟು ಮೇವುಗಳು ಆಚೆ ಬಂದಿದೆ. ರೈತರಿಗೆ ಒಂದು ಕನ್ಫ್ಯೂಷನ್, ಯಾವ ಮೇವು ಬೆಳಿಬೇಕು, ಯಾವ ಮೇವಲ್ಲಿ ಯಾವ ಪೋಷಕಾಂಶ ಇದೆ, ಯಾವ ಮೇವು ಹಾಕಿದ್ರೆ ಹಾಲು ಜಾಸ್ತಿ ಬರುತ್ತೆ, ಯಾವುದನ್ನು ಹಾಕಿದ್ರೆ ಹೊಟ್ಟೆ ತುಂಬಿಸ್ಬೋದು, ಯಾವ ಪ್ರದೇಶದಲ್ಲಿ ಯಾವ ಮೇವು ಬರುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಸುಮಾರು ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಅದಕ್ಕೆ akshayakalpa ಏನು ಮಾಡಿದೆ ಅಂದರೆ ಎಲ್ಲ ಥರ ಮೇವುಗಳನ್ನು ಕೂಡ ಅಧ್ಯಯನ ಮಾಡಿ ಕೇವಲ ಮೂರು ಮೂರಿಂದ ನಾಲ್ಕು ಮೇವು ಮಾತ್ರ ನಾವು ರೈತರಿಗೆ ರೆಕಮೆಂಡ್ ಮಾಡ್ತೀವಿ.
ಯಾಕೆ ಸರ್ ಆ ಥರ?
ಯಾಕೆ ಅಂತಂದರೆ ಇವಾಗ ಅವನು ಸುಮ್ಮನೆ ಯಾವುದೋ ಮೇವು ಬೆಳಿತಾನೆ, ಯಾರೋ ಪಕ್ಕದ ತೋಟದಲ್ಲಿ ಹಾಕಿರ್ತಾರೆ, ಹಸಿ ಮೇವು ತಂದು ಹಾಕ್ಬಿಡ್ತಾನೆ, ಅದರಲ್ಲಿ ಏನು ಪೋಷಕಾಂಶ ಇದೆ ಇಲ್ಲ ಅಂತ ಗೊತ್ತಿರೋದಿಲ್ಲ. ಸೊ ಅದಕ್ಕೆ ಯಾವುದು ಉತ್ಕೃಷ್ಟವಾದ ಮೇವನ್ನು ಅದನ್ನು ಮಾತ್ರ ನಾವು ಅವ್ರ ಅವ್ರಿಗೆ ಇದು ಮಾಡಿ ರೆಕಮೆಂಡ್ ಮಾಡ್ತೀವಿ. ಸೊ ನಾವಿಲ್ಲಿ ಹೇಳ್ತಾ ಇರೋದು ಸೂಪರ್ ನೇಪಿಯರ್ ಬೆಳೀರಿ, ಕುಂಬು ನೇಪಿಯರ್ ಬೆಳೀರಿ, ಬಿ ಎನ್ ಎಚ್ ಹನ್ನೊಂದು ಅಂತ ಒಂದು ವೆರೈಟಿ ಇದೆ ಅದನ್ನು ಬೆಳೀರಿ, ಅದು ಬಿಟ್ಟರೆ ಬಿ ಎನ್ ಎಚ್ ಹದಿನಾಲ್ಕು ಅಂತ ಇದೆ. ಈ ನಾಲ್ಕು ಮೇವನ್ನು ಮಾತ್ರ ನಾವು ರೆ ಮಾಡ್ತೀವಿ, ನಾವು ರೆಕಮೆಂಡ್ ಮಾಡ್ತೀವಿ. ಬಿ ಎನ್ ಎಚ್ ಮತ್ತು ಕುಂಬು ನೇಪಿಯರ್ ಅನ್ನೋದು ಇತ್ತೀಚೆಗೆ ಬಂದಿರತಕ್ಕಂಥ ಒಂದು ವೆರೈಟಿ. ಅದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇದೆ ಮತ್ತು ಇಳುವರಿನೂ ಕೂಡ ಜಾಸ್ತಿ ಇದೆ. ಸೊ ಒಂದು ಎಕರೆಗೆ ನೂರಿಂದ ನೂರಿಪ್ಪತ್ತು ಟನ್ನಷ್ಟು ಇಳುವರಿ ಬರುತ್ತೆ ಒಂದು ವರ್ಷಕ್ಕೆ ಅದು. ಸೊ ಅವನಿಗೆ ಇಳುವರಿಗೆ ಅವನಿಗೆ ಇದಾಗಿರೋದಿಲ್ಲ. ಮತ್ತು ಎಲ್ಲ ಬೇರೆ ಇತರೆ ಬಹುವಾರ್ಷಿಕ ಮೇವಿಗೆ ಹೋಲಿಸ್ಕೊಂಡ್ರೆ ಕುಂಬು ನೇಪಿಯರ್ಲಿ ಪ್ರೋಟೀನ್ ಅಂಶ ಹತ್ತು ಪರ್ಸೆಂಟ್ ಜಾಸ್ತಿ ಇರುತ್ತೆ.
ಹ್ಞೂ
ಸೊ ಎಲ್ಲಾದ್ರಲ್ಲೂ ಕೂಡ ಆರರಿಂದ ಎಂಟು ಪರ್ಸೆಂಟ್ ಇದ್ರಲ್ಲಿ ಎಂಟರಿಂದ ಹತ್ತು ಪರ್ಸೆಂಟ್ ತನಕ ಕೂಡ ಅವನಿಗೆ ಸಿಗುತ್ತೆ.
ಓಕೆ.
ಜೊತೆಗೆ ರಸಮೇವು ಮಾಡ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಸಾಮಾನ್ಯಕ್ಕೆ ಎಲ್ಲರೂ ಉಪಯೋಗಿಸೋದು ಮೆಕ್ಕೆಜೋಳ.
ಹೌದು.
ಮೆಕ್ಕೆಜೋಳದಲ್ಲಿ ನೀವು ರಸಮೇವು ಮಾಡಿದ್ರೆ ನಮಗೆ ಉತ್ಪಾದನೆ ವೆಚ್ಚ ಜಾಸ್ತಿ ಆಗುತ್ತೆ.
ಹ್ಞೂ
ರಸ್ಮೆ ಮೆಕ್ಕೆಜೋಳದಲ್ಲಿ ಮಾಡಿದ್ರೆ ಏಳು ರೂಪಾಯಿ ಎಂಟು ರೂಪಾಯಿ ತನಕ ಒಂದು ಕೆ ಜಿಗೆ ರಸ್ಮೆ ಬಿದ್ದುಬಿಡುತ್ತೆ. ಸೊ ಅದ್ರ ಬದಲಿಗೆ ನೀವು ಕುಂಬು ನೇಪಿಯರ್ ಅಥವಾ ಸೂಪರ್ ನೇಪಿಯರ್ ಉಪಯೋಗಿಸ್ಕೊಂಡು ಮಾಡಿದ್ರೆ ಕೇವಲ ಎರಡೂವರೆ ರೂಪಾಯಿ ಬೀಳುತ್ತೆ.
ಓಕೆ.
ಸೊ ಅಲ್ಲಿಗೆ ಒಂದು ದಿನಕ್ಕೆ ಒಂದು ಹಸಿಗೆ ಇಪ್ಪತ್ತು ಕೆ ಜಿ ಮೇವು ಹಾಕಬೇಕು ಅಂತಂದಾಗ ಒಂದು ನಿಮಗೆ ಒಂದು ಕೆ ಜಿನಲ್ಲಿ ಐದು ರೂಪಾಯಿ ಉಳಿದ್ರೆ ನಿಮಗೆ ಉಳಿತಾಯ ಎಷ್ಟಾಗುತ್ತೆ ಅಂತ.
ಹ್ಞೂ
ಸೊ ಹಂಗಾಗಿ ನಾವು ಉತ್ಪಾದನೆ ವೆಚ್ಚದ ಕಡೆ ನಾವು ಗಮನ ಕೊಡ, ಯಾಕೆಂದರೆ ಬಿಸ್ನೆಸ್ ಮಾಡ್ತಾ ಇರೋದು ನಾವು ಹೈನೋದ್ಯಮ ಮಾಡ್ತಾ ಇದೀವಲ್ವ, ಬಿಸ್ನೆಸ್ ಮಾಡ್ತಾ ಇದೀವಿ. ಸೊ ಅದಕ್ಕೆ ನಾವು ಯಾವುದು ಉತ್ಕೃಷ್ಟವಾದ ಮೇವು ಅಂತ ನೋಡಿ ಅದನ್ನು ನಾವು ಅವರಿಗೆ ರೈತರಿಗೆ ರೆಕಮೆಂಡ್ ಮಾಡ್ತೀವಿ.
ಓಕೆ.
ಆಯಿತಾ?
ಬಟ್ ನಾವು silage ವಿಷಯಕ್ಕೆ ಬಂದರೆ ಸರ್, ಮೆಕ್ಕೆಜೋಳದಲ್ಲಿ ಅಂದರೆ ಹಾಲುಗಳನ್ನ ಅವ್ರು ಹಾಕಿ silage ಮಾಡೋದ್ರಿಂದ ಅದು ತುಂಬ
ಹೌದು ಹೌದು ಕರೆಕ್ಟ್, ಹೌದು.
ಇದು ಇರುತ್ತೆ ಅಂತ ಹೇಳ್ತಾರೆ ತುಂಬ.
ಮೇ ಮೇವುಗಳ ರಾಜ ಅಂದರೆ ಮೆಕ್ಕೆಜೋಳನೇ, ಅದನ್ನು ಮೀರ್ಸೋದಕ್ಕೆ ಯಾವುದು ಮೇವು ಇಲ್ಲ ನಮ್ಮಲ್ಲಿ, ಗೊತ್ತಾಯ್ತಾ?
ಹ್ಞೂ ಓಕೆ.
ಆದರೆ ಅದು ರಾಜ ಸರಿ, ಆದರೆ ಉತ್ಪಾದನೆ ವೆಚ್ಚನೂ ಕೂಡ ನಾವು ಲೆಕ್ಕ ಹಾಕಬೇಕು ಅಂತಂದಾಗ ಖರ್ಚು ಜಾಸ್ತಿ ಬಂದರೆ ಅವ್ನು ಮಾಡೇನು ಪ್ರಯೋಜನ ಉದ್ಯಮನ ಅಲ್ವಾ?
ಹ್ಞೂ ಓಕೆ.
ಅದಕ್ಕೆ ಪರ್ಯಾಯವಾಗಿ ಏನಾದರೂ ಮಾಡಬೇಕಲ್ವಾ? ಆ ಕೆಲಸ akshayakalpa ಅದ್ರ ಮೇಲೆ ಆರ್ ಎನ್ ಡಿ ಮಾಡಿದೆ.
ಹ್ಞೂ
ಸೊ ನೇಪಿಯರ್ ಉಪಯೋಗಿಸ್ಕೊಂಡು, ಕುಂಬು ನೇಪಿಯರ್ ಉಪಯೋಗಿಸ್ಕೊಂಡು, ಬಿ ಎನ್ ಎಚ್ ಹನ್ನೊಂದು ಉಪಯೋಗಿಸ್ಕೊಂಡು silage ಮಾಡ್ಬೋದು ಅಂತ ಟ್ರಯಲ್ಸ್ ಮಾಡಿದ್ವಿ ನಾವಿಲ್ಲಿ.
ಹ್ಞೂ
ಸೊ ಆ ಟ್ರಯಲ್ಸ್ ಮಾಡಬೇಕಾದ್ರೆ ಅದರಲ್ಲಿ ಸಕ್ಕರೆ ಅಂಶ ಕಮ್ಮಿ ಇರುತ್ತೆ ನೇಪಿಯರ್ ಮೇವಿನಲ್ಲಿ. ಸೊ ಸಕ್ಕರೆ ಅಂಶ ಬೇಕೇ ಬೇಕು ಫರ್ಮೆಂಟ್ ಆಗೋದಕ್ಕೆ. ಮೆಕ್ಕೆಜೋಳದಲ್ಲಿ ಸಿಹಿ ಅಂಶ ಇರುತ್ತೆ, ಸೊ ಅದಕ್ಕೆ ಬೇಕಾಗೋದಿಲ್ಲ. ಈ ನಾವು ಈ ಈ ಮೇವುಗಳಲ್ಲಿ ನಮಗೆ ಬಹುವಾರ್ಷಿಕ ಮೇವುಗಳು ಏನಿದಾವಲ್ಲ ಅವಕ್ಕೆ ನಮಗೆ ಸಕ್ಕರೆ ಅಂಶ ಬೇಕು. ಅದಕ್ಕೆ ಏನು ಮಾಡಿದ್ವಿ, ಬಾಳೆಹಣ್ಣನ್ನು ಸ್ವಲ್ಪ ಮಿಕ್ಸ್ ಮಾಡಿ ನೋಡಿದ್ವಿ.
ಹ್ಞೂ
ಅದರಲ್ಲಿ ಎಷ್ಟು ಕೆ ಜಿ, ಒಂಬೈನೂರು ಕೆ ಜಿಗೆ ಎಷ್ಟು ಮಾಡಬೇಕು, ಒಂದು ಕ್ವಿಂಟಾಲ್ ಒಂದು ಟನ್ ಆಗಬೇಕು ಅಂತಂದರೆ ಎಷ್ಟು ಪರ್ಸೆಂಟೇಜ್ ಬಾಳೆಹಣ್ಣು ಮಿಕ್ಸ್ ಮಾಡಬೇಕು. ಆಮೇಲೆ ಕಬ್ಬನ್ನು ಮಿಕ್ಸ್ ಮಾಡಿ ನೋಡಿದ್ವಿ. ಈ ಥರ ಮಾಡಿದಾಗ ನಾವೆಲ್ಲೋ ಒಂದು ಕಡೆ ಒಂದು ಇದಕ್ಕೆ ಬಂದ್ವಿ. ಒಂದು ಒಂದು ಉದಾಹರಣೆಗೆ ಕಬ್ಬು ಹಾಕಿ ನಾವು ಮಾಡಬೇಕು ಅಂತಂದರೆ ಒಂಬೈನೂರು ಕೆ ಜಿ ನೇಪಿಯರು ನೂರು ಕೆ ಜಿ ಕಬ್ಬನ್ನು ಮಿಕ್ಸ್ ಮಾಡಿ ನಾವು silage ಮಾಡಿದ್ರೆ ಉತ್ಕೃಷ್ಟವಾದ ಮೇವು ಬರುತ್ತೆ ಅನ್ನೋದು ಕಂಡಿಟ್ಕೊಂಡ್ವಿ.
ಓಕೆ.
ಬಾಳೆಹಣ್ಣು ಮಾಡಬೇಕು ಅಂತಂದರೆ ಒಂಬೈನೂರ ಐವತ್ತು ಕೆ ಜಿ ಮೇವು ತೊಗೋಬೇಕು, ಐವತ್ತು ಕೆ ಜಿ ಬಾಳೆಹಣ್ಣನ್ನು ಮಿಕ್ಸ್ ಮಾಡಿ ನಾವು silage ಮಾಡಿದ್ರೆ ಉತ್ಕೃಷ್ಟವಾದ silage ಆಗುತ್ತೆ ಅನ್ನೋದು ಕಂಡುಹಿಡ್ಕೊಂಡ್ವಿ.
ಅದನ್ನು ನಾವು ರೈತರಿಗೆ ಇಲ್ಲಿ ಯಾವಾಗ ಬಂತು ರಿಸಲ್ಟ್ ಒಳ್ಳೇದು, ಅದನ್ನು ನಾವು ರೈತರಿಗೆ ಹೇಳಕ್ಕೆ ಶುರು ಮಾಡಿದ್ವಿ.
ಓಕೆ, ಈಗ ನಾವು ಮೆಕ್ಕೆಜೋಳ ಹಾಕಿದಾಗ ಅದು ಜಾಸ್ತಿ ಪ್ರೋಟೀನ್ ಇರುತ್ತೆ ಅಂತ ಮಾತಾಡ್ತೀವಿ. ಬಟ್ ಸೇಮ್ ಇಲ್ಲಿ ಮ, ಕ- ಕಬ್ಬು ಯೂಸ್ ಮಾಡಿದಾಗ ಅಥವಾ ಬೇರೆ
ಅಷ್ಟೇ ಪ್ರಮಾಣದ ಪ್ರೋಟೀನ್ ಬರೋದಿಲ್ಲ. ಮೆಕ್ಕೆಜೋಳದಲ್ಲಿ ಹನ್ನೆರಡರಿಂದ ಹದಿಮೂರು ಹದಿನಾಲ್ಕು ಪರ್ಸೆಂಟ್ ತನಕ ನಿಮಗೆ silage ಮಾಡಿದ್ಮೇಲೆ ಪ್ರೋಟೀನ್ ಸಿಕ್ಕಿದ್ರೆ, ಇದರಲ್ಲಿ ಹತ್ತರಿಂದ ಹನ್ನೆರಡು ಒಂದು ಎರಡು ಮೂರು ಪರ್ಸೆಂಟ್ ಕಮ್ಮಿ ಇರುತ್ತೆ, ಕಡಿಮೆ ಇರುತ್ತೆ.
ಹ್ಞೂ ಕಡಿಮೆ ಇರುತ್ತೆ. ಓಕೆ.
ಆದರೆ ನಾವು ರೇಟಿಗೆ ಲೆಕ್ಕ ಹಾಕಿದಾಗ ನಮಗೆ ಅಲ್ಲಿ ತುಂಬ ಉಳಿತಾಯ ಆಗುತ್ತೆ.
ಹ್ಞೂ ಓಕೆ, ಶೀಲ್ಡ್ ವಿಷಯಕ್ಕೆ ಬಂದರೆ ಈಗ ಹಾಲು ಹೆಚ್ಚು ಕಡಿಮೆ ಕೊಡೋದು ಅದೇನಾದರೂ ಹೆಚ್ಚು ಕಡಿಮೆ ಆಗುತ್ತಾ ಅಂತ ಹಸುಗಳಲ್ಲಿ?
ಇಲ್ಲ, ಏನಕ್ಕೆ ಅಂದರೆ ನಾವು ಅದನ್ನು ಕಾನ್ಸಂಟ್ರೇಟ್ಸಲ್ಲಿ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಸೊ ಅದಕ್ಕೆ ನಾವು ಅದಕ್ಕೆ ಕಾನ್ಸಂಟ್ರೇಟ್ಗೆ ಬೇರೆ ಥರದ್ದಂಥ ಫಾರ್ಮುಲಾವನ್ನು ಮಾಡ್ಕೊಂಡಿದ್ದೀವಿ.
ಹ್ಞೂ
ನಾವು ನಾವು ರೈತರಿಗೆ ಪ್ರೋಮಿನ್ನು, ಪ್ರೋಮಿನ್ ಪ್ಲಸ್ಸು, ಪ್ರೋಮಿನ್ ಗೋಲ್ಡ್ ಅಂತ ಈ ಥರದ ಆಹಾರಗಳನ್ನು ನಾವು ಅವರಿಗೆ ಸರಬರಾಜು ಮಾಡ್ತೀವಿ.
ಹ್ಞೂ
ಅದರಲ್ಲಿ ಏನು ಮಾಡ್ತೀವಿ ಅಂತಂದರೆ ಅದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿಯನ್ನು ಮಾಡ್ಕೊಳ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿ. ಫಾರ್ ಎಕ್ಸಾಂಪಲ್ ಪ್ರೋಮಿನ್ ಗೋಲ್ಡ್ ಅಂತ ಮಾಡ್ತೀವಿ. ಅದರಲ್ಲಿ ಸಾಸಿವೆ ಹಿಂಡಿ ಇರುತ್ತೆ, ಮೆಕ್ಕೆಜೋಳದ ನುಚ್ಚಿರುತ್ತೆ, ಮಿನರಲ್ ಮಿಕ್ಸರ್ ಇರುತ್ತೆ, ಸ್ವಲ್ಪ ಸೋಯಾ ಹಿಂಡಿ ಇರುತ್ತೆ, ಕಡಲೆಕಾಯಿ ಹಿಂಡಿ ಇರುತ್ತೆ. ಅವಾಗೇನಾಗುತ್ತೆ, ಪ್ರೋಟೀನ್ ಅಂಶ ಜಾಸ್ತಿ ಆಗುತ್ತೆ. ನಮ್ಗೆ ಇಲ್ಲಿರೋ ಸಿಗ್ತಲೇ ಇರ್ತಕ್ಕಂಥ ಪ್ರೋಟೀನ್ ಅಂಶ ಕಡಿಮೆ ರೇಟ್ನಲ್ಲಿ ಅಲ್ಲಿ ಸಿಗುತ್ತೆ ನಮಗೆ.
ಹ್ಞೂ
ಸೊ ಅವಾಗ ನಮ್ಗೆ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಪ್ರೋಟೀನ್ ಯಾವುದೇ ಕಾರಣಕ್ಕೂ ವ್ಯತ್ಯಾಸ ಆಗೋದಿಲ್ಲ, ಹಾಲಿನ ಇಳುವರಿನೂ ಕೂಡ ವ್ಯತ್ಯಾಸ ಆಗೋದಿಲ್ಲ. ಅವಾಗ
ಓಕೆ, ಅಂದರೆ ಈಗ ಮೇವಲ್ಲಿ ಕಡಿಮೆ ಆಗಿರುವಂಥ ಪ್ರೋಟೀನ್ಗಳನ್ನ ಫೀಡ್.
ನಾವು ಕಾನ್ಸಂಟ್ರೇಟ್ಸ್ ಏನು ಕೊಡ್ತೀವಿ ನಾವು ಅವನ್ನು ಕೊಡೋದ್ರಲ್ಲಿ ನಾವು ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ.
ಓಕೆ. ಹ್ಞೂ
ಹೌದು, ಎಲ್ಲ ಪ್ರೋಟೀನ್ ಅಂಶನೂ ನಾವು ಮೇವಿನಲ್ಲಿ ಕೊಡೋದಕ್ಕೆ ಸಾಧ್ಯ ಇಲ್ಲ.
ಓಕೆ, ನೈಸ್. ಹ್ಞೂ
ಯಾಕೆಂದರೆ ಅದರಲ್ಲಿ ಅಂಶನೇ ಕಮ್ಮಿ ಇರುತ್ತೆ ಅಂದಾಗ ಆ ಹಾಲು ಇಳುವರಿ ಬರ್ತಕ್ಕಂಥ ಪ್ರೋಟೀನ್ ಕೊಡಬೇಕು ಅಂತಂದರೆ ತುಂಬ ಜಾಸ್ತಿ ನಾವು ಮೇವನ್ನು ಕೊಡಬೇಕಾಗುತ್ತೆ. ಅದು ತಿನ್ನೋದಕ್ಕಾಗೋದಿಲ್ಲ. ನಾನು ಹೇಳ್ದಂಗೆ ಮೂವತ್ತರಿಂದ ನಲ್ವತ್ತು ಕೆ ಜಿಗಿಂತ ಜಾಸ್ತಿ ತಿನ್ನೋಕ್ಕಾಗಲ್ಲ. ಒಂದು ಹಸು ಮುನ್ನೂರೈವತ್ತರಿಂದ ನಾನ್ನೂರು ಕೆ ಜಿ ತೂಗುತ್ತೆ ಅಂದರೆ ಮೂವತ್ತೈದರಿಂದ ನಲ್ವತ್ತು ಕೆ ಜಿಗೆ ಜಾಸ್ತಿ ತಿನ್ನೋಕ್ಕಾಗೋದಿಲ್ಲ. ಸೊ ನೀನು ಐವತ್ತರವತ್ತು ಕೆ ಜಿ ಕೊಡಬೇಕಾಗುತ್ತೆ ಅಷ್ಟು ಪ್ರೋಟೀನ್ ಅದಕ್ಕೆ ಪೂರೈಸಬೇಕು ಅಂತಂದರೆ. ಅವಾಗ ಅದಾಗೋದಿಲ್ಲ. ಅದಕ್ಕೇನಾಗುತ್ತೆ, ಅಸಿಡಿಟಿ ಆಗುತ್ತೆ, ಹೊಟ್ಟೆ ಉಬ್ಬರಿಸ್ಕೊಳ್ಳುತ್ತವೆ, ಈ ಥರದ್ದೆಲ್ಲ ಸಮಸ್ಯೆಗಳಾಗ್ತವೆ ಪ್ರೋಟೀನ್ ಅಂಶ ಇರ್ತಕ್ಕಂಥ ಮೇವನ್ನು ಜಾಸ್ತಿ ಕೊಡೋಕ್ಕೆ ಅಂತ ಹೋದಾಗ. ಸೊ ಅದಕ್ಕೆ ನಾವು ಕಾನ್ಸಂಟ್ರೇಟ್ಸ್ ಕೊಡಬೇಕು.
ನೈಸ್.